ಸಂಜೆ ಹೊತ್ತು ಕಾಲೇಜಿನ ಗೇಟ್ ಬಳಿ ಜನಸಂಚಾರ ತುಂಬಿತ್ತು. ಆ ವೇಳೆ ಅರವಿಂದ ಮೊಟ್ಟಮೊದಲ ಬಾರಿಗೆ ಆಕೆಯನ್ನ ನೋಡಿದ. ಬಿಳಿ ಚುಕ್ಕಿಯ ಉಡುಪಿನಲ್ಲಿ ಕಪ್ಪು ಕೂದಲು ಹಿಂಬದಿಗೆ ಉರುಳಿಸುತ್ತಾ ನಗುತ್ತಾ ನುಗ್ಗಿದ ಆ ಕ್ಷಣ ಅವನ ಹೃದಯವೇ ನಿಂತಂತಾಯಿತು. ಅವನಿಗೆ ಅರ್ಥವಾಯಿತು, ಇದೋ ಪ್ರೀತಿಯ ಮೊದಲ ನೋಟ. ಆಕೆಯ ಹೆಸರು ಮೀರಾ. ಅವಳು ಹೊಸದಾಗಿ ಕಾಲೇಜಿಗೆ ಟ್ರಾನ್ಸ್ಫರ್ ಆಗಿದ್ದಳು. ಸೈಕಾಲಜಿ ವಿಭಾಗದಲ್ಲಿ ಟಾಪ್ ಸ್ಟೂಡೆಂಟ್. ಶಾಂತ, ಮೃದು ಮಾತು, ಆದರೆ ಕಣ್ಣುಗಳಲ್ಲಿ ಆಳವಾದ ಕಣ್ಮಣಿ ಹೊಳಪು. ಅರವಿಂದ ದಿನದಿಂದ ದಿನಕ್ಕೆ ಅವಳ ಕಡೆಗೆ ಸೆಳೆಯಲ್ಪಟ್ಟಿದ್ದ. ಒಂದು ದಿನ ಗ್ರಂಥಾಲಯದಲ್ಲಿ ಅವಳು ಒಂದು ಪುಸ್ತಕದ ಹುಡುಕಾಟದಲ್ಲಿ ತಲೆಕೆಡಿಸಿಕೊಂಡು ನಿಂತಿದ್ದಳು. ಅರವಿಂದ ಹತ್ತಿರ ಹೋಗಿ ಆ ಪುಸ್ತಕ ತಂದುಕೊಟ್ಟ. ಧನ್ಯವಾದಗಳು ಅಂತ ನಗುತ್ತಾ ಹೇಳಿದ ಆ ಒಂದು ಮಾತು ಅವನ ದಿನವನ್ನೇ ಬೆಳಗಿಸಿತು. ಆ ಕ್ಷಣದಿಂದ ಅವರ ನಡುವಿನ ಸ್ನೇಹದ ಬೀಜ ಮೊಳಕೆಯೊಡೆದಿತು. ಕಾಲೇಜಿನ ಹಬ್ಬದ ತಯಾರಿಯಲ್ಲಿ ಇಬ್ಬರು ಒಂದೇ ತಂಡದಲ್ಲಿ ಕೆಲಸ ಮಾಡುವಂತಾಯಿತು. ಹಾಸ್ಯ, ಮಾತುಕತೆ, ಚಿಕ್ಕ ಚಿಕ್ಕ ಜಗಳಗಳು ಎಲ್ಲದರ ನಡುವೆ ಅವರ ಮನಗಳು ಒಟ್ಟಾಗುತ್ತಾ ಹೋದವು. ಅರವಿಂದನಿಗೆ ಪ್ರೀತಿ ಹೇಳಬೇಕೆಂಬ ಹಂಬಲ ದಿನದಿಂದ ದಿನಕ್ಕೆ ಹೆಚ್ಚುತ್ತಿತ್ತು. ಆದರೆ ಧೈರ್ಯ ಬರಲಿಲ್ಲ. ಒಂದು ದಿನ ಮಳೆ ಸುರಿಯುತ್ತಿದ್ದ ಸಮಯದಲ್ಲಿ ಇಬ್ಬರು ಕಾಲೇಜು ಕ್ಯಾಂಟೀನಲ್ಲಿದ್ರು. ಗಾಳಿಯ ಒಡೆತದಲ್ಲಿ ಮೀರಾದ ಕೂದಲು ಮುಖದ ಮೇಲೆ ಬಿತ್ತು. ಅರವಿಂದ ನಿಧಾನವಾಗಿ ಹೇಳಿದ, ಮೀರಾ, ನಿನ್ನ ಜೊತೆ ಮಾತನಾಡಿದರೆ ನನ್ನ ದಿನ ಸಂಪೂರ್ಣವಾಗುತ್ತದೆ. ನಾನು ನಿನ್ನನ್ನ ಇಷ್ಟಪಡ್ತೀನಿ. ಮೀರಾ ನಿಶ್ಶಬ್ದವಾಗಿ ಅವನ ಕಣ್ಣಲ್ಲಿ ನೋಡಿದಳು. ಬಳಿಕ ತುಟಿಯ ಅಂಚಿನಲ್ಲಿ ಮಗುಚಿದ ನಗು, ನಾನು ನಿನ್ನಂತೆಯೇ ಅರವಿಂದ ಅಂತ ಹೇಳಿ ಕೈಯಲ್ಲಿ ಕೈ ಹಾಕಿದಳು. ಆ ಕ್ಷಣ ಇಬ್ಬರಿಗೂ ಮಳೆ ಹನಿಗಳು ಪ್ರೀತಿಯ ಸಾಕ್ಷಿಯಂತಾದವು. ಕಾಲ ಕಳೆಯುತ್ತಾ.